ನನ್ ಸೀರಿಯಸ್ ಬಾರೇ ನನ್ಗೆ ಬರಿ ನಗು ಬರ್ತಾ ಇದೆ ಡಾಕ್ಟ್ರು ಹಾರ್ಟ್ ಪ್ರಾಬ್ಲಮ್ ಇದೆ ಪಾಪ್ ಮಾಡ್ಕೊಂಬೇಡ ಎಮೋಷನ್ ಆಗ್ಬೇಡ ಬರಿ ನಗು ಅಂತ ಹೇಳಿದ್ರು ಈಗ ನಗಿತಾ ಇದೀನಿ ನಮ್ ನಗ್ತಾ ಇದೀನಿ ಆಮೇಲೆ ಕುಡಿದ್ ಗಿರಿದ್ ಬಿಟ್ಟವ್ರೆ ಅಂತ ಏ ಸಣ್ಣ ಸಣ್ಣ ಡೈಲಾಗ್ ಒಂದ್ ಎರಡ್ ಡೈಲಾಗ್ ಮೂರ್ ಡೈಲಾಗ್ ಕೊಟ್ಟು ಕೈ ಹಿಂಗ್ ಬೀಸ್ಕೊಂಡ್ ನಡ್ಕೊಂಬರೋದು ಆಮೇಲೆ ಹಿಂಗ್ ಅಂದ ತಕ್ಷಣ ಮೇಲೆ ಎಲ್ಲಾ ಆರ್ತಾರಲ್ಲಪ್ಪ ಹಂಗೆ ಆರ್ಕ ಬರ್ಬೇಕು ಅಲ್ಲಿ ನೋಡ್ಬೇಕು ಜನ ಅಟ್ಲೀಸ್ಟ್ ಪುನೀತ್ ಬಾಡಿ ಆದ್ರೂ ಇತ್ತು ಶಿವಣ್ಣವರು ಹ್ಯಾಟ್ರಿಕ್ ಇರೋ ಗಟ್ಟಿ ಗಟ್ಟಿಯಾಗಿ ಕಾಲ್ವರೆಗೂ ಇದ್ರು ಚೆನ್ನಾಗಿದ್ದಾರೆ ಇನ್ನ ಈ ವಿನೋದ್ ರಾಜಕ್ಕೆ ಏನೇ ಯಾಪ್ ಅಂತ ಕೇಳ್ಬೇಕು ಜನ ಹಿಂಗಂದ್ರೆ ಹಾರ್ಬೇಕ ಯಪ್ಪನ್ ಪರ್ಸನಾಲಿಟಿ ಯಾರೇ ಹಾಡ್ತಾನೆ ಮೇಲೆ ಸೀರಿಯಸ್ ಬಾರ ನನಗೆ ಬರೀ ನಗು ಬರ್ತಾ ಇದೆ ಡಾಕ್ಟರ್ ಹಾರ್ಟ್ ಪ್ರಾಬ್ಲಮ್ ಇದೆ ಆಫ್ ಮಾಡ್ಕೊಂಬೇಡ ಎಮೋಷನ್ ಆಗ್ಬೇಡ ಬರಿ ನಗು ಅಂತ ಹೇಳಿದ್ರು ಈಗ ನಗಿತಾ ಇದೀನಿ ನಮ್ಗೆ ನಗ್ತಾ ಇದೀನಿ ಆಮೇಲೆ ಕುಡಿದ್ ಗಿಡ್ಬಿಟ್ಟವ್ರೆ ಅಂತ ತಿಳ್ಕೊಬೇಡಿ ಒಂದು ಒಂದ್ ಅದೇ ಒಂದು ಹನ್ನೊಂದ್ ಜನ ಇದ್ದಾರೆ ಅವರು ಬಿರಿಯಾನಿ ಕೂಡ ಬಿಡ್ತಿದ್ದಾರೆ ಅಪ್ಪ ತಿಂದು ತಿಂದು ಕೂಡ ಬಿಡ್ತೀನಿ ಅಪ್ಪ ನನ್ಗೆ ಟೆನ್ಶನ್ ಗಳಲ್ಲಿ ರತ್ನ ಬಸಳಣ್ಣ ಮೊಸರನ್ನ ಬಾಳೆ ಎಲೆ ಇಟ್ಬಿಟ್ಟು ಹ ಮೊಸರನ್ನ ಅಮ್ಮ ಅವ್ರಿಗೆ ಇಷ್ಟವಾದ ಅದ ಇದು ಮಾಡಿದ್ಯಲ್ಲ ಮೀನು ಅನ್ಸಿ ಅದ ಎಲ್ಲಾನು ಮೇಲೆ ಇಟ್ಬಿಟ್ಟು ನಮಸ್ಕಾರ ಮಾಡ್ರಿ ಅಪ್ಪಾಜಿ ಮಾಡಿದೆ ಕಣೇ ಮಾಡ ಅನ್ಕೊಳ್ಲಿಲ್ಲ ಎದುರ್ ನೋಡ್ಲಿಲ್ಲ ಅಪ್ಪಾಜಿ ಅಲ್ಲಿ ಸ್ಮಾರಕ್ ಹತ್ರ ಹೋಗ್ಬಿಟ್ಟು ಬಂದು ಹೇಳಿದ್ರು ಅಲ್ಲಿಂದ ಬಂದ್ರು ಬೇಡ ಬೇಡ ಅಪ್ಪಾಜಿ ನೀವು ಹಂಗೇ ಬೇಕು ಅಂದ್ರೂ ಕೂಡ ಸ್ವಲ್ಪ ಗಟ್ಟಿ ಬೇಕು ನಮ್ಗೆ ತೊಂದ್ರೆ ಆಗತ್ತೆ ಅಂದ್ರೆ ಒಂದು ಡ್ರಿಲ್ಲಿಂಗ್ ತರ ಹಾಕ್ಬಿಡುದು ಒಂದ್ ಮೂರ್ ರಾಡ್ ಬಿಟ್ಬಿಟ್ಟು ನಾವು ಒಳಗಡೆ ಎಲ್ಲಾ ನಡೆದಿದ್ ಕೆಲಸ ಎಲ್ಲಾನು ಹಾಕ್ಲೇಬೇಕು ಸದ್ಯ ನೀ ಪುಣ್ಯ ಅಂತ ನೀನ್ ಇಟ್ಕೊಂಡಿದ್ಯಾಲಯ ನೀನ್ ಐಫೋನ್ ಇಟ್ಕೊಂಡಿರೋದ್ರಲ್ಲಿ ಅರ್ಥ ಐತೆ நான் கித்திர ஃபோன் இட்ரல்லு அர்த்தஐத்தை அத்தாய் கித்தி அத்தாயே கித்தி அன்னு இன்னேன்பா இன்னவரை நன் அது பிடிஎஃப் கோத்தி ஆமே யாரொரு ஆகபுட்டோ இங்கே முக்கிரிவ டாக்கூமெண்ட் ಎಜುಕೇಶನ್ ಅಲ್ಲಿ ಎರಡು ತರದ ಎಜುಕೇಶನ್ ಇದೆ ಎಜುಕೇಶನ್ ಬೇಕಾಗಿಲ್ಲ ನಾಲೆಡ್ ಜನ ಬೇರೆ ಆಗ್ಬಿಟ್ಟಿದೆ ಯಾವಾಗ್ಲೂ ನೀವು ಒಂದು ಅರ್ಥ ಮಾಡ್ಕೊಡಿ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ದಯವಿಟ್ಟು ಎಲ್ಲರೂ ತಿಳ್ಕೊಡಿ ಇದೊಂದು ಏನ್ ಮನೆಯನ್ನ ನಿರ್ವಹಣೆ ಮಾಡ್ತೀವೋ ನಿರ್ವಹಣೆ ಮನೆ ನಿರ್ವಹಣೆನಲ್ಲೇ ನಮ್ ಜೀವನ ಇರೋದು ಏ ಎಷ್ಟೋ ಬರುತ್ತೆ ಎಷ್ಟೋ ಹೋಗುತ್ತೆ ತಿಂದ್ರೆ ಏನ್ ಬಿಟ್ರೆ ಎಲ್ಲರೂ ನಾವು ತಿನ್ಬೇಕು ಆದ್ರೆ ಒಂದು ರೂಪಾಯಿ ಇದ್ನ ನೂರು ರೂಪಾಯಿ ಕೊಟ್ಟು ತಿಂತಾ ಇದೀವ ರೂಪಾಯಿ ರೂಪಾಯಿದ್ನ ಐದು ರೂಪಾಯಿ ಕೊಟ್ಟು ತಿಂತ ಇದೀವ ಒಂದು ರೂಪಾಯಿನ ಒಂದು ರೂಪಾಯಿ ಕೊಟ್ಟು ತಿಂತ ಇದೀವ ಅಂತ ನಾವ್ ಯೋಚನೆ ಮಾಡ್ಬೇಕು ಅರ್ಥ ಅರ್ಥ ಅಲ್ವೇ ಬಹಳಷ್ಟು ಕಡೆ ಎಡವತಾ ಹಾಗೆ ನಾವು ಅಷ್ಟ್ ಮಾಡ್ಕೊಂಡ್ರೆ ಸಾಕು ಯಾರ್ ಬೈದ್ರೇನ್ ಯಾರು ಬಿಟ್ರೇನು ಏನ್ ಹಾ ಯಾರು ಯಾರ್ ಬೈದ್ರೇನ್ ಬಿಟ್ರೆ ಅಲ್ಲೇ ಇವಾಗ ನಮ್ಗೆ ನಾವು ಸರ್ಕಾರಗಳು ಬರ್ತಾ ಇರ್ತೇವೆ ಒಬ್ರು ಮಾಡೋ ನಿರ್ಣಯ ಇನ್ನೊಬ್ಬರಿಗೆ ಇಷ್ಟ ಆಗೋದಿಲ್ಲ ಅದು ಸರಿ ಹೋಗೋದೂ ಇಲ್ಲ ಅದು ಎಷ್ಟೋ ಸರಿ ಆದ್ರೆ ಸರಿ ಹೋಗದೆ ಇರೋದನ್ನ ಸರಿ ಹೋಗಿಸ್ಕೊಳ್ಳುವಂತದ್ದು ಹೇಗೆ ಏನು ಬರ್ಲಿಲ್ಲ ಅಂದ್ರೆ ಆಗೋದೇ ಇಲ್ಲ ನಾನು ಎಲ್ಲಾ ಯುವಕರಿಗೂ ಕೈ ಮುಗಿದು ನಾನು ಕೇಳ್ಕೊತಾ ಇದ್ದೀನಿ ಇಲ್ಲ ತಂದೆ ತಾಯಿಂದ್ರಿಗೂ ಆ ಸೌಲಭ್ಯ ಸೌಕರ್ಯಗಳಿರಲ್ಲ ಇಲ್ಲ ಒಂದ್ ಹಂತದಲ್ಲಿ ಕಷ್ಟದಲ್ಲಿ ನೀನೇನೋ ಮನೇಲಿ ತಿನ್ಕೊಂಡ್ಬಿಟ್ಟಿದ್ಯಾ ನಿನ್ಗೆ ಇನ್ನೆಷ್ಟು ಅಂತ ನಾವು ತಗೊಂಡು ನೋಡೋ ಪಕ್ಕದ ಮನೆಯವನ್ನ ನೋಡುವಂತ ದಯವಿಟ್ಟ ಮಾತು ಹೇಳ್ಬೇಡಿ ನಾ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ದಯವಿಟ್ಟಮ್ಮ ಅಂತ ಹೇಳ್ಬೇಡಿ ಇರ್ಬೋದು ನನಗೆ ವಿದ್ಯಾ ಸರಿಯಾಗತ್ತಿಲ್ಲ ಎಷ್ಟು ಸರಿ ನಮ್ಮಅಮ್ಮವ್ರು ನನ್ಗೆ ಹೇಳಿದ್ ನಾನು ಹೋಗಿ ಬರ್ಬೇಕು ಮಾಡ್ಬೇಕು ಕುಂತ್ಕೊಂಡು ಇಷ್ಟೋಂಡ ನೋಡ್ಕೊಳಕಾಗಲ್ವಾ ನೀನ್ ಇದು ಮಾಡೋಕ್ಕಾಗಲ್ಲ ದಂಡ್ ಪಿಂಡೆ ತರಕೋತಿದ್ಯಾ ಅಂದಾಗ ಭಾರಿ ಎಳೋ ಬಂದ್ಬಿಡುತ್ತೆ ನನಗೆ ನಾನು ನಿನ್ ಊಟನೇ ಬೇಡ ಹೋಗು ಹೋಟ್ಲಿಂದ ಏಯ್ ಅದು ಊಟ ಅಲ್ವೇನ ಡಬ್ಬ ನನ್ ಮಗನೆ ಅಂತ ಹೇಳೋರು ನಿನ್ ಊಟ ಬೇಡ ನನಗೆ ಹೋಟ್ಲಿಂದ ತರ್ಸ್ಕೊಂಡು ಡಬ್ಬ ನನ್ ಮಗನೆ ಅದು ಊಟ ಅಲ್ವೇನು ದುಡ್ಡು ನಿಮ್ ಮುಗಿಯೋರು ದೇವ್ರೆ ಸ್ವಾಮಿ ಎಲ್ಲ ಕೇಳ್ಕೊಂಡೋಗ ಗುದ್ದಲಿ ತಗೊಂಡೋಗ ಇವೆ ಎಲ್ಲ ಆಗತಿಯಾ ಗಿಡದ್ ಬಿಡ್ದಲ್ಲಿ ಕರೆಕ್ಟ್ ಆಗಿ ಯಾವ್ದಕ್ಕೂ ಆಗತ್ಯ ಅಲ್ಲೇನ್ ಬಿಸ್ಲಿದ ಏನ್ ಬೆಳೆ ಆಗ್ತೇ ಲೋಫರ್ ಅಂತ ಹೇಳಿ ಬಿಟ್ಟು ಬೈಯೋರು ಹೋಗಿ ಗಿಡದ್ ಬಿಡದಲ್ಲಿ ಲೂಸ್ ಮಾಡ್ಕೊಟ್ಬಿಟ್ಟು ಲೂಸ್ ಮಾಡ್ಕೊಟ್ರೆ ಬೇಸಿಗೆ ಕಲ್ತಲ್ ತಡಿಯಲ್ಲ ಹಿಂದೆ ನೀರ್ ಬಿಡ್ಬೇಕು ನೀರ್ ಗನ್ ಸರಿಯಾಗಿ ಅನ್ನೋರು ಹಂಗಂದಿದ್ದಕ್ಕೆ ನಾವು ಸರಿಯಾಗಿದ್ದೀವಿ ಅಂತ ನಾನು ಹೇಳ್ತಾ ಇಲ್ಲ ನಮ್ಗಿನ್ ಚಿಕ್ಕ ವಯಸ್ಸಿನವ್ರು ಇವರೆಲ್ಲ ಬಟ್ ನಮ್ಗಿನ್ ತಿಳುವಳಿಕೆ ಎಷ್ಟು ನಮ್ಗೆ ಬುದ್ಧಿ ಹೇಳ್ತಾರೆ ಅವಾಗ ನಾವು ಅಂತ ಅಂತೇಳ್ಬಿಟ್ಟು ತಲೆ ಹರಿಸ್ಬಿಡೋದು ಇವ್ರಿಗೆ ಲಂಚ ಕೊಡೋಕ್ ನಮ್ಗೆ ಗೊತ್ತಾಗಲ್ವಲ್ಲ ಇವ್ರದ್ದು ಬಾಯಿ ಚಪ್ಪಲುಗಳು ಏನೇನು ತಿಳ್ಕೊಂಬಿಡೋದು ಹೋಗಿ ತಗೊಂಬಂದು ಮೊದ್ಲೇ ಇಟ್ಬಿಡೋದು ದುಡ್ಡು ಅವರೆಲ್ಲ ನೋಡ್ದಿರೋದು ಅದೇನು ಇಲ್ಲ ಇದೊಂದು ಕೊಟ್ಬಿಟ್ಮೇಲೆ ನಿಂಗಯ್ಯ ಬೈಕೊಳ್ಳೋದು ಅಂತ ತಲೆ ಕೇಳ್ಕೊತಾರೆ ಆಮೇಲೆ ಸುಮ್ನೆ ಆಗ್ಬಿಟ್ಟು ಸರಿ ಹೋಗ್ಬಿಡ್ತಾರೆ ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಆಗುತ್ತೆ ಆವಾಗ ಡಾಕ್ಟರ್ಗಳು ಕೊಟ್ಟಿರುವಂತ ಮಾತ್ರ ನಮ್ ದೇಹದಲ್ಲಿರೋ ರಕ್ತ ಚರ್ಮಿನೂ ನೀರ್ ಮಾಡಿಸಿ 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 ಡ್ಯಾನ್ಸರ್ ಇಂದ ಫಿಲಾಸಫರ್ ಮಾಡಿಸ್ಬಿಡ್ತು ಆರೋಗ್ಯ ಸರಿತೀನಿ ಗಾಡಿ ಓಡಸ್ತೀರ ಹೆಂಗ್ ಸಾರ್ ಅಂತ ಗಾಡಿ ಓಡಿಸ್ತಿಲ್ಲ ಅಂದ್ರೆ ರಾಜ್ ಸಂಸಾರದ ಗಾಡಿ ಹೋಗಲ್ಲ ಕಣೆಯ ಮುಂದೆ ನಮ್ ಗಾಡಿ ಕಡೆ ಟೈರ್ ಪಂಚರ್ ಆದ್ರೆ ಮಗಲಾಗಿ ಇನ್ನೊಂದ್ ಮಡಗಿರ್ತೀವಿ ತಗಲಾಕತ್ತೀವಿ ಸಂಸಾರದ ಟೈರ್ ಪಂಕ್ಚರ್ ಆದ್ರೆ ಮನವೂ ಇರಲ್ಲ ಮರ್ಯಾದೆನೂ ಇರಲ್ಲ ಏನೂ ಇರಲ್ಲ ಫುಲ್ ಇಂಜಿನ್ ರೀಬೋರ್ ಆದಂಗೆ ಕಣಯ ಆಮೇಲೆ ಅದನ್ನ ಎಷ್ಟೇ ತಳದ್ರು ತಳ್ಳಿನೇ ಸ್ಟಾರ್ಟ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಗಳಿಗೆ ಯಾಕೆ ನನ್ಗ ಆಗಲ್ಲ ಅಂದಾಗ ಫೋನ್ ಮಾಡ್ಬಿಡ್ತೀನಿ ಹೊಡೆದ್ ಬಿಸ್ಬಿಡ್ತೀನಿ ಏ ಬರ ಒಂಥರ ಇದೆ ಅಂತ ಹೇಳ್ಬಿಡ್ತೀನಿ ಸುಮ್ ಸುಮ್ನೆ ನಾವು ಒಬ್ರು ಹುಲಿ ಬಂತು ಹುಲಿ ಬಂತು ಅಂತ ನಿಜವಾಗ್ಲೂ ಒಂದು ಹುಲಿ ಬಂದ್ಮೇಲೆ ಯಾರು ಬರ್ಲೇ ಇಲ್ಲ ಹಾ ಹೇಳ್ಬಾರ್ದು ನ್ಯಾಯವಾಗಿರ್ಬೇಕು ನ್ಯಾಯವಾಗಿರ್ಬೇಕು ಅಯ್ಯೋ ನಮ್ಗೆ ನಮ್ಕೊಂಡ್ ಯಾರೋ ಇದಾರೆ ಅಂತ ನಮ್ ತಾಯಿಯವರು ಇನ್ನೊಬ್ ಹಿಂಸೆ ಕೊಡೋದ್ರಲ್ಲಿ ಕೊನೆ ವ್ಯಕ್ತಿಯವರು ಹಿಂಸೆ ಕೊಡಕ್ ಇಷ್ಟಪಡಲ್ಲ ಅಮ್ಮ ಎಳ್ಳೆ ಊಟ ಕೊಡಕ್ ಆಸೆ ಜನಗಳನ್ನ ಪ್ರೀತಿಯಿಂದ ಆಗಾಗ ಮಾತಾಡ್ಸಕಿಕ್ ಮೇಲೆ ಏನಪ್ಪಾಜ್ ಇದೆ ಈ ಲೋಕದ ಮೇಲೆ ನನ್ನ ಒಪ್ಪನಾಗ ಅಮ್ಮನ್ ಸೀಕ್ರೆಟ್ ಎಷ್ಟು ಚೆನ್ನಾಗಿ ಹೇಳ್ತೀನಿ ಒಂದ್ ರೂಪಾಯಿನಲ್ಲಿ ತಿನ್ನೋದನ್ನ ಒಂದ್ ರೂಪಾಯಿನಲ್ಲಿ ತಿಂತಾ ಇದೀವ ಹತ್ತು ರೂಪಾಯಿನಲ್ಲಿ ತಿಂತ ಇದೀವ ಸಾವಿರ ರೂಪಾಯಿ ಕೊಟ್ಟು ತಿಂತಾ ಇದೀವ ಅಥವಾ ಐದು ರೂಪಾಯಿ ಕೊಟ್ಟು ತಿಂತ ಇದೀವ್ ನಾಲ್ಕು ರೂಪಾಯಿ ವ್ಯತ್ಯಾಸ ಆದ್ರೂ ಕೆಲವೊಬ್ರಿಗೆ ಲೆಕ್ಕ ಇರಲ್ಲ ಒಂದು ರೂಪಾಯಿಗೆ ಒಂದು ರೂಪಾಯಿ ಸಾಕು ಅಂತ ಎಷ್ಟೋ ಜೀವಗಳು ಒದ್ದಾಡ್ಸಾಯ್ತೀವಿ ಇಲ್ಲಿ ಹಾಗಾಗಿ ಅಷ್ಟಿಗೆ ಯೋಚನೆ ಮಾಡಿಬಿಟ್ರೆ ನಮ್ ದೇಶ ಸುಭಿಕ್ಷವಾಗಿರುತ್ತೆ ದೊಡ್ಡದಾಗಿ ನೂರ ನಲ್ವತ್ತು ಕೋಟಿ ಜನಸಂಖ್ಯೆಯಲ್ಲಿ ನಿಮ್ಗೆ ಏನಾಗತ್ತೆ ಒಂದ್ ಲಕ್ಷ ಕೋಟಿ ಎರಡು ಲಕ್ಷ ಕೋಟಿ ಅಂತ ಹಂಚುಬಿಡಿ ಅದ್ನಾ ಹಂಚುಬುಡಿ ಅದು ಒಂದ್ ರೂಪಾಯಿ ತರ ಕಾಣಲ್ಲ ಅಷ್ಟೇ ಹಂಗಾಗಿ ನಾವೆಲ್ಲ ಮರ್ತು ನಮ್ ಕೈಯಲ್ಲಿರೋ ಹಣನ ನಮ್ ಇರೀಕ್ರನ ನಮ್ ಒಳ್ಳೆ ಸ್ನೇಹಿತರನ್ನ ಈ ವೀಕೆಂಡ್ ಇದ್ರು ಹೇಳೋರು ಏನ್ ಸಾರ್ ನೀವೇನಾದ್ರು ತಪ್ಪು ಮಾಡಿದೀರಾ ಮಾಡಿಲ್ವಾ ಅಥವಾ ನಿಮ್ಗೆ ಏನಾದ್ರು ನೋವು ಅನ್ನಿಸ್ತದ ನಾನು ಹಾಡು ನಮ್ ಸಿಶ್ವತ್ ಅವ್ರು ಹಾಡಿದ್ರೆ ತಪ್ಪೇ ಮಾಡಿದವ್ರು ಯಾರವ್ರ ಹ್ಮ್ ನಮೇಲೆ ಇದು ಯಾವ ಮಟ್ಟದ ತಪ್ಪು ಕ್ಷಮಸಕ್ ಆಗುವಂತ ತಪ್ಪಾ ಅಕ್ಷಮಿ ಅಪ್ಪಳಾಗನಪ್ಪ ತಪ್ಪ ತಪ್ಪಾಗಿದ್ರು ಕೂಡ ನನ್ನ ಮಾತಿನ ಧೋರಣೆಗಳಿಲ್ ಯಾರಿಗಾದ್ರೂ ನೋವಾಗಿದ್ರು ಕೂಡ ಶಿರಸಾಸ್ತಾಂಗ ನಮಸ್ಕಾರ ಮಾಡ್ತಾ ಇದ್ವಿ ನೋದ್ರೆ ಅದು ಇಲ್ಲೇ ಕೂತ್ಕೊಂಡು ಜಾಂಡ ಹುಡ್ಕೊಂಡು ಇನ್ನೊಂದು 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 ಸಾಧನೆಗೋಸ್ಕರ ಕೂತಿಲ್ಲ ಏನೋ ನಮ್ಮಅಮ್ಮ ಒಂದಷ್ಟು ಕೆಲಸ ಹೇಳಿದ್ದಾರೆ ಎಲ್ಲ ಮುಗೀತು ಅನ್ನುವಂತ ಆ ಪರಿಸ್ಥಿತಿ ಬಂದಾಗ ನಾವು ಭಗವಂತನ ಪಾದ್ದಡಿಲ್ ಏನು ಬೇಜಾರ್ ಪಡ್ತಾ ಇಲ್ಲ ಖುಷಿಯಾಗಿದ್ದೀವಿ ನಮ್ಗೇನು ಭಗವಂತ ಅಮ್ಮ ಏನ್ ಕಮ್ಮಿ ಮಾಡಿಲ್ಲ ಮನೋರಂಜನೆ ನಮ್ಮ ಸ್ನೇಹಿತರಿದ್ದಾರೆ ನಮ್ಮ ಆತ್ಮೀಯರಿದ್ದಾರೆ ಅಣ್ಣ ತಮ್ಮಂದಿರು ಇದಾರೆ ಸಹೋದರರು ಇದಾರೆ ಇರುತ್ತಾರೆ ಕಲಾವಿದ್ರ ಇಟ್ಕೊಂಡ್ಬಿಟ್ಟು ಒಂದು ಒಳ್ಳೇದ್ ಮಾಡೋಣ ಲೀಲಾ ಟೆಲಿಫಿಲಿಮ್ಸ್ ಡಾಕ್ಟರ್ ಲೀಲಾವತಿ ಟೆಲಿಫಿಲ್ಮ್ಸ್ ಓಪನ್ ಮಾಡ್ತೀವಿ ಮಾಡ್ತೀವಿ ಗಾಂಧಿನಗರ್ ಆಫೀಸ್ ಮಾಡಿದಾಗ ಮಾಡ್ತೀವಿ ಎಂಟ್ರಿ ಇರುತ್ತಲ್ಲ ಆತರದ್ದು ವೈಟೇಜ್ ಅಲ್ಲಿ ಅಣ್ಣ ಬರ್ಬೇಕು ಹೇಳಕ್ ಸಾಧ್ಯ ಇಲ್ಲ ಈಗ ಯಾರು ಬಿಟ್ಟಿರೋದ್ ಸಣ್ಣ ಸಣ್ಣ ಡೈಲಾಗ್ ಒಂದ್ ಎರಡ್ ಡೈಲಾಗ್ ಮೂರು ಡೈಲಾಗ್ ಕೊಟ್ಟು ಕೈ ಹಿಂಗ್ ಬೀಸ್ಕೊಂಡು ನಡ್ಕೋಬೇಕು ಆಮೇಲೆ ಅಂದ ತಕ್ಷಣ ಮೇಲೆಲ್ಲಾ ಹಂಗೆ ಆರ್ಕೋ ಬರ್ಬೇಕು ಅಲ್ಲಿ ನೋಡ್ಬೇಕು ಜನ ಅಟ್ಲೀಸ್ಟ್ ಪುನೀತ್ ಆದ್ರೂ ಇತ್ತು ಶಿವಣ್ಣವರು ಹ್ಯಾಟ್ರಿಕ್ ಇರೋ ಗಟ್ಟಿ ಗಟ್ಟಿಯಾಗಿ ಕಾಲ್ ಬರ್ಬ ಇದ್ರು ಚೆನ್ನಾಗಿದ್ದಾರೆ ಇನ್ನ ಈ ವಿನೋದ್ ರಾಜಕ್ ಏನ ಅಂತ ಕೇಳ್ಬೇಕು ಜನ ಹಿಂಗಂದ್ರೆ ಹಾರ್ಬೇಕ ಯಪ್ಪನ್ ಪರ್ಸನಾಲಿಟಿ ಯಾರೇ ಹಾಡ್ತಾನೆ ಮೇಲೆ ಸೀರಿಯಸ್ ಬಾರ ನನಗೆ ಬರೀ ನಗು ಬರ್ತಾ ಇದೆ ಡಾಕ್ಟರ್ ಹಾರ್ಟ್ ಪ್ರಾಬ್ಲಮ್ ಇದೆ ಆಫ್ ಮಾಡ್ಕೊಂಬೇಡ ಎಮೋಷನ್ ಹಾಕ್ಬೇಡ ಬರೀ ನಗು ಅಂತ ಹೇಳಿದ್ರು ಈಗ ನಗಿತಾ ಇದೀನಿ ನಮ್ಗೆ ನಗ್ತಾ ಇದೀನಿ ಆಮೇಲೆ ಕುಡಿದ್ ಗಿಡ್ ಬಿಟ್ಟವ್ರೆ ಅಂತ ತಿಳ್ಕೊಬೇಡಿ ಇಲ್ಲ ಹಾಗೇನಿಲ್ಲ ಸರ್ ಥ್ಯಾಂಕ್ ಯು ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿರ್ಬೋ ಈಗ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಮಾಡಿ